ಇಂಥ ತಂಡ್ಯಾಗ ಬಾಗಲ್ಕೊಂಡಿ ಹಾಕೊಂಡು ಬೆಚ್ಚಗ ಕಾಟನ್ ಮ್ಯಾಗ ಗಂಡನ್ ಮಾಡ್ಕೊಂಡು ಮಲಗಬೇಕಂದ್ರೆ ಪಿಂಡ್ರಿ ಮಗ ನಮ್ಮ ಅಪ್ಪ ನನ್ನ ಮದುವೆ ಮಾಡವಲ್ಲಿ ಕೈಯಾಗ ಮಚ್ ಕೊಟ್ಟು ಕಳಿಸಣ ಯಾರ ಹೊಲಕ್ಕೆ ಹೋಗಿ ಮೇವು ತಗೊಂಡು ಬಾ ಅಂತ ಯಾರ ಹೊಲಕ್ಕೆ ಹೋಗಿ ಮೇವು ಮಾಡಿ ಬರ್ಲಿ ಮತ್ತೇನ ಸೇವಂತಿ ಕೈಯಾಗ ಕೊರಪಿ ಹಿಡ್ಕೊಂಡ ಒಳೆ ಏ ಕೊರಪಿ ಐತಲ್ಲ ಮಾಂಡ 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 ಐತಲ್ಲ ಕೈಯಾಗ ಕುರ್ಪಿ ಹಿಡ್ಕೊಂಡು ಎಲ್ಲೂ ಹೊಂಟಂಗ ಕಾಣ್ತಿಲ್ಲ ಮತ್ತು ಎಲ್ಲಿ ಹೊಂಟಿಲ್ ಬಿಡ ಹಾ ಕಾಬು ಕಡೆ ನಿನ್ನ ಕಡಿಯಾಕ ನಂದ ಆಕಳ ಆಕಳ ಇ ಆಕಳು ಮಾಡಕ್ಕೆ ಇರಲಿಲ್ಲ ಅದು ಅಂಬೋ ಅಂಬೋ ಅಂತ ಒದರಾಕತ್ತೈತಿ ಹ್ಞೂ ಯಾರ ಹೊಲಕ್ಕೆ ಹೋಗಿ ನೀವು ಮಾಡ್ಕೊಂಬರಲ್ಲ ಅಂತ ವಿಚಾರ ಮಾಡಕತ್ತೈತಿ ಯಾರು ಹೊಲಕ್ಕೆ ಕೇಳೋಕೆ ಹೋಗ್ತೀಯ ನನ್ನ ಬಂಗಾರಿ ನಂದ ಬಾಜುಕ ಕಬ್ಬಿನ ಪಡ ಐತಿ ನೀ ಬಾ ಅಂದ್ರೆ ಮಾಡಿ ಕಳಿಸ್ತಾನ ದೌಡ

ಅಯ್ಯಪ್ಪ ನಾ ಬಂದು ಕಬ್ಬಿನ ದಂಡ್ಯಾಗ ನಿಲ್ಲಕಿ ಯಾಕಂದ್ರೆ ನಮ್ಗೆ ಥಂಡ ಎತ್ತೈತಿ ಒಳಗೆ ಬಂದ್ರೆ ಕಾವು ಆಗ್ತೈತಿ ಕಬ್ಬಿನ ದಂಡ್ಯಾಗ ನಿಂತ್ರೆ ತಂಡ ಹತ್ಲಾರ ಏನು ಮಾಡ್ತೇನ ಮೇಡಮ್ ಮಾರೋ ತಂಡೆ ಅಂತ ನೀ ಹೆಂಗೆ ಒಳಗೆ ಬರ್ತೀನಿ ನೋಡು ಹಂಗೆ ಹಂಗೆ ಕಾವು ಆಗ್ತೈತಿ ಎಕ್ಸ್ಪೀರಿಯನ್ಸ್ ಭಾಳ ಆಗೈತೆ ರೀ ಹೌದು ಹೈಟ್ ಎಲ್ಲ ದಿಮಾಕ್ ಮಾಡಿ ಹೇಳಕತ್ತಿಲ್ಲ ಎಲ್ಲ ಐತಿ ಹೊಲ ಇಲ್ಲೇ ಐತಲ್ಲ ಹೊಲ ಬೆಳವು ನಿಂತೈತಿ ಕಬ್ಬಿನ ನೆಲ ಮೇರೆ ಮೇರೆ में तो तय काब्याना ಓಹೋ ಅಲ್ಲಿ ಕಾಣ್ತಿರುವುದು ಅಲ್ಲ ನಿಮ್ಮದೇ ವಾಹ್ ಸೋ ನೈಸ್ ಯಾ ಯಾಕ ತೋದೆ ಐತಿ ಯಾಕ ದಪ್ಪ ಐತಿ ಏನು ಮಿರಿ ಮಿರಿ ಮೀನ್ಸ್ ಐತಿ ದೂರ ನೇತ ನೋಡಿದ್ರೆ ಗೊತ್ತಾಗೋದಲ್ಲ ಹುಡುಗಿ ಬಾಮೆ ಕೈಯಾಗಿ ಹಿಡಿದ ನೋಡು ಅಂದ್ರೆ ಗೊತ್ತಾಗ್ತೈತಿ ಏ ಎಬ್ರೆಸಿ ಏನಲ್ಲ ಅದ ಕೈಯಾಗಿ ಹಿಡ ನೋಡು ಅದೋ ರೀ ಕಬ್ಯಾನ ಗळा ಮತ್ತೆ ಹಿಡಿತಿರೆ ಹಾಗಾದ್ರೆ ಕರ್ಕೊಂಡು ಹೋಗ್ತೀಯಾ ನಿನ್ನ ಹೊರಗೆ ಬಾ ಇಲ್ಲಿ ಕರ್ಕೊಂಡು ಹೋಗ್ತಾನ ಹುಡುಗಿ ನನ್ನ ಕಬ್ಬಿನ ಪಡಕ ಕರ್ಕೊಂಡ್ ಹೋದ್ರ ನಡಬರಕ ಕೆಂತಿ ಮಾಡಿದ್ರಿ ಏನು ಮಾಡಿ ನಾನು ಏನ ಆಟ ಚಿಲ್ಲರ್ ಹುಡುಗ ಮತ್ತಿದ್ದಿ ಏನ ಅಂತ ಚಿಲ್ಲರ್ ಹುಡುಗ ನಾನಲ್ಲ ಹುಡುಗಿ ಬಾ ನಾನು ಬಾಜುಕ ನಾ ಬಾಜು ಬಂದ್ರೆ ಕೊಡಬೇಕು ನನಗೆ ಒಂದು ಕಬ್ಬ ಕಬ್ಬ ನಾ ಕೊಡ್ತನ ಒಂದ್ ಕಬ್ಬ ತಿಲ್ಲಾಕ ಆದ್ರ ನನ್ನ ಕಬ್ಬ ತಿಂದ್ರ ನೀ ಆಗತ್ತಿ ನೋಡ ಹುಡುಗಿ ಮಬ್ಬ ಅಷ್ಟ ರಸ ಐತೆ ಏನ್ ನಿಮ್ದ್ರದಾಗ ಕಬನ್ಯಾ ಕಬನ್ಯಾ ಎಷ್ಟ್ ರಸ ಐತೆ ಅಂತ ಕೇಳ್ತಿ ಹುಡುಗಿ ಹಂಗೆ ದೂರ ನಿಂತು ನೋಡಿದ್ರೆ ಗೊತ್ತಾಗುದಿಲ್ಲ ಒಮ್ಮೆ ಹಾಕೊಂದು ನೋಡಿ ಎಷ್ಟು ರಸ ಐತಿ ಅಂತ ಎಲ್ಲಿ ಹಾಕೊಂಡ ಬಾಯಾಗೆ ಹಾಕೊಂದು ನೋಡಿ ಹುಡ್ಗೆ ಬಾಯಾಗ ಅಂದ್ರೆ ಗೊತ್ತಾಗ್ತೈತಿ ಎಷ್ಟು ರಸ ಐತಿ ಅಂತ ಅಷ್ಟು ರಸ ಐತಿ ಯಾನಿಂದ ನಿಮ್ಮದು ಕಂಪ್ನಿ ಅದ ಏನು ಏನು ಕೇಳ್ತಿಯ ಹುಡ್ಗೆ ಪವರ್ ಫುಲ್ ಐತಿ ಒಮ್ಮೆ ತಿನ್ನು ನಾ ತಿನ್ನಿಸಿದ್ರೆ ಹುಡ್ಗಿಗೆ ನೀ ಮಾಡ್ಬೇಕು ನನ್ನ ಮ್ಯಾಗ ಮನಸ್ಸು

మదవి మార్క ఆంటే వేసాయితీనా ఏ హి సెప్టెంబర్ ఫిక్స్ హడుతీ ఎంత ప్రీతి పదక వయస్ బాయ్ హండ్రీ ఒలస్ బాగా ఉండ్రీ ఇప్ప ముగ్యాక వంద ఇప్పలా మపరేషన్ లగ్న మొదల చవరి మనక మెడ కనక

জিনিদিনে খনকা দুডিনিযতিগন দুন তিন্যা উর্ধি দিদিনে হদ্ত উদালু পেনি ইনিমন কলদালেক় তানন হনার কাডিযাকে মধাডা য়ি ম�

ಬಾರ ಸಿಕ್ಕ ನಡೀನು ಹೋಲಕ್ಕ ನಡಿ ಹೋಗೋಣ